ಇವತ್ತು ಸುಳ್ಯದ ಶಾಸಕಿ ಸಹೋದರಿ ಭಾಗೀರಥಿ ಮುರುಳ್ಯ ಅವರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಕೃತ ಮನಸ್ಥಿತಿ ಉಳ್ಳಂಥ ವ್ಯಕ್ತಿ ಒಂದು ವಿನೂತನ ರೀತಿಯಲ್ಲಿ ಅವರಿಗೆ ಅಪಮಾನ ಅವಮಾನ ಮಾಡುವಂಥ ರೀತಿಯ ಒಂದು ಶ್ರದ್ಧಾಂಜಲಿ ಅರ್ಪಿಸಿದಂಥ ರೀತಿಯ ಒಂದು ಮಾಹಿತಿಗಳನ್ನು ಅದರಲ್ಲಿ ಪೋಸ್ಟ್ ಮಾಡಿ ಇವತ್ತು ಕರಾವಳಿಯ ತುಳುನಾಡಿನ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ದೊಡ್ಡ ರೀತಿಯಲ್ಲಿ ಅದರ ವಿರೋಧವನ್ನು ಎಲ್ಲರೂ ವ್ಯಕ್ತ ಮಾಡ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡಿರ್ಬೋದು, ಆದರೆ ಗೆದ್ದ ನಂತರ ಅವರು ಆ ಸುಳ್ಯ ಭಾಗದ ಶಾಸಕಿ. ಅದರಲ್ಲಿ ಕೂಡ ಒಂದು ತಳಮಟ್ಟದ ಒಂದು ತಳಮಟ್ಟದ ಅಂಗನವಾಡಿ ಮತ್ತು ಇನ್ನಿತರ ವ್ಯವಸ್ಥೆಯಲ್ಲಿ ಕೆಲಸ ಕಾರ್ಯಗಳನ್ನು ಸೇವೆ ಮಾಡಿ ಬಂದಂಥ ಒಂದು ಸಹೋದರಿ, ಪರಿಶಿಷ್ಟ ಜಾತಿಗೆ ದಲಿತ ಸಮಾಜಕ್ಕೆ ಒಳಪಟ್ಟಂಥ ಒಂದು ಸಹೋದರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಬಿಂಬಿಸುವಂಥದ್ದನ್ನು ಸಮಾಜ ಒಪ್ಪುವುದಿಲ್ಲ, ಭಾರತೀಯ ಜನತಾ ಪಾರ್ಟಿ ಒಪ್ಪುವುದಿಲ್ಲ. ನಾನಿವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡ್ತಾ ಇದೆ. ಕಾಂಗ್ರೆಸ್ನವರು ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ನಾನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ರಾಹುಲ್ ಗಾಂಧಿಯಿಂದ ಹಿಡಿದು ಕಟ್ಟ ಕಡೆ ಕಾಂಗ್ರೆಸ್ ನಾಯಕರು ನಾವು ಸಂವಿಧಾನಕ್ಕೆ ವಿಶೇಷವಾದ ಗೌರವವನ್ನು ಕೊಡ್ತೇವೆ, ಸಂವಿಧಾನದ ಪುಸ್ತಕವನ್ನು ತಾವು ದಿನನಿತ್ಯ ತೋರಿಸ್ತಾ ಇದ್ದೀರಲ್ಲ, ಇವತ್ತು ಆ ಸಂವಿಧಾನದ ಪೂರಕವಾಗಿ ಆಯ್ಕೆಯಾಗಿ ಬಂದಂಥ ದಲಿತ ಮಹಿಳೆಗೆ ಈ ರೀತಿ ಅಪಮಾನ ಮಾಡುವಂಥ ಸಂದರ್ಭದಲ್ಲಿ ನೀವು ಸೋಮೋಟೋ ಆ ವ್ಯಕ್ತಿಯ ಮೇಲೆ ಕೇಸನ್ನು ದಾಖಲೆ ಮಾಡಬೇಕಿತ್ತು, ಅವರನ್ನು ಬಂಧನ ಮಾಡಬೇಕಿತ್ತು. ಒಂದು ಕಡೆಗೆ ದಲಿತ ಮಹಿಳೆಗೆ ಈ ರೀತಿ ಅಪಮಾನ ಆದಾಗ ಸರ್ಕಾರ ಆ ದಲಿತ ದಲಿತ ಮಹಿಳೆಯರ ಅಪಮಾನವನ್ನ ಯಾವತ್ತೂ ನಾವು ಅಂಥ ವ್ಯಕ್ತಿಗಳನ್ನು ರಕ್ಷಣೆ ಮಾಡಲ್ಲ ಅಂತ ಹೇಳೋ ರೀತಿಯ ಕ್ರಮವನ್ನು ವಹಿಸ್ಕೊಳ್ಬೇಕು. ಇದಕ್ಕೆ ಹತ್ತಾರು ದಲಿತ ಸಂಘಟನೆಯಿಂದ ಹಿಡಿದು ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾ, ಬೇರೆ ಬೇರೆ ಮೋರ್ಚಾಗಳು ಹೋಗಿ ಪೊಲೀಸ್ ಕಮಿಷನರ್ ಮತ್ತು ಎಸ್ ಪಿ ಅವರಿಗೆ ಮನವಿ ಸಲ್ಲಿಸ್ತಾ ಇದ್ರು ಕೂಡ ತಾವು ಯಾವುದೇ ಕ್ರಮವನ್ನು ಕೈಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಬಹಳ ನಾಚಿಕೆ ಆಗತ್ತೆ. ಕಾಂಗ್ರೆಸ್ ಸರ್ಕಾರ ದಲಿತರ ಪರ ಅಂತ ಹೇಳುವಂಥದ್ದು ಹೇಳ್ತಾ ಇದ್ದುಕೊಂಡು ಈ ರೀತಿ ದಲಿತರ ಅಪಮಾನ ಮಾಡುವಂಥ ಸಂದರ್ಭದಲ್ಲಿ ಕಾನೂನಿನ ಚಿಂತನೆ ಇರುವಂಥ ವಕೀಲರೊಂದಿಗೆ ಮಾಹಿತಿಯನ್ನು ಪಡ್ಕೊಂಡು ಅವರ ಅನುಭವಗಳನ್ನು ಪಡ್ಕೊಂಡು ನಂತಿನ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳುವಂಥ ರೀತಿಯ ಮಾಹಿತಿಯನ್ನು ಇವತ್ತು ಪೊಲೀಸ್ ಇಲಾಖೆ ಕೊಡ್ತಾ ಇದೆ. ಇವತ್ತು ಯಾವುದೇ ವ್ಯಕ್ತಿ ಜೀವಂತ ಇರುವಂಥ ಸಂದರ್ಭದಲ್ಲಿ ಅವರನ್ನ ಶ್ರದ್ಧಾಂಜಲಿ ಅರ್ಪಿಸಿದ್ದಿಲ್ಲ. ಆ ರೀತಿಯ ಶ್ರದ್ಧಾಂಜಲಿ ಅರ್ಪಣೆಯನ್ನು ಮಾಡುವಂಥ ರೀತಿಯ ಸಂದರ್ಭ ಬಂದಾಗ ಕಾಂಗ್ರೆಸ್ನ ನಾಯಕರು ಯಾವುದೇ ಪ್ರತಿಕ್ರಿಯೆ ಯಾಕೆ ಕೊಡ್ತಾ ಇಲ್ಲ? ಆ ಪೋಸ್ಟರನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದಂಥ ವ್ಯಕ್ತಿ ಅವನಿಗೆ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಪಕ್ಷ ನೆರವಿಗೆ ನಿಲ್ತಾ ಇದೆಯಾ? ತಮ್ಮ ಕಾರ್ಯಕರ್ತನ ರಕ್ಷಣೆ ರಕ್ಷಣೆ ಮಾಡುವಗೋಸ್ಕರ ದಲಿತರಿಗೆ ವಿರೋಧ ಮಾಡ್ತಾ ಇದೆಯಾ? ಈ ಎಲ್ಲ ಪ್ರಶ್ನೆಗಳು ಸಮಾಜದಲ್ಲಿ ಉದ್ಭವ ಆಗ್ತಾ ಇದೆ. ನಾವು ಭಾರತೀಯ ಜನತಾ ಪಾರ್ಟಿ ಅಂತೂ ಸುಮ್ಮನೆ ಕೂತ್ಕೊಳ್ಳಲ್ಲ, ಇದಕ್ಕೆ ನಾವು ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ. ಇವತ್ತು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರಿಗೆ ಒಂದು ಶಾಸಕಿಯಾಗಿ ಕೆಲಸ ಮಾಡಿಕೊಳ್ಳುವ ಅವಕಾಶ ಸಿಕ್ಕಿದಾಗ, ಅದರಲ್ಲಿ ಕೂಡ ಒಂದು ಕಡೆಗಳಲ್ಲಿ ಕಾಮಗಾರಿ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಅನುದಾನಗಳಿಲ್ಲದೆ ಅನುದಾನ ವಂಚಿತವಾಗಿ ಕರಾವಳಿಯ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆಗೆ ಕಾಂಗ್ರೆಸ್ ಅನ್ಯಾಯ ಮಾಡ್ತಿರುವಂಥ ಸಂದರ್ಭದಲ್ಲಿ ಪ್ರಥಮ ಬಾರಿ ಶಾಸಕಿಯಾದ ಸಹೋದರಿ ಭಾಗೀರಥಿ ಮುರುಳ್ಯ ಅವರು ಬಹಳ ಕಷ್ಟಪಟ್ಟು ಶ್ರಮಪಟ್ಟು ಜನರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಅವರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ತಮಗೆ ಮನಕ್ಕೆ ಮನಸ್ಸಿಗೆ ಬಂದ ಹಾಗೆ ಬಿಂಬಿಸುವಂಥದ್ದು, ಇದಕ್ಕೆ ಯಾರೂ ಅಧಿ ಅಧಿಕಾರ ಅವಕಾಶ ಕೊಟ್ಟಿಲ್ಲ. ಆ ಸಂದೇಶ ಅಂತ ಹೇಳುವಂಥ ಯುವಕ, ಆ ಪೋಸ್ಟನ್ನು ಹಾಕಿದಂಥ ಯುವಕತನ ಯುವಕನ ಮೇಲೆ ಎಫ್ I R ದರ್ಜನೆ ಆಗಬೇಕು, ಅವನ ಮೇಲೆ ಅವನನ್ನು ಅರೆಸ್ಟ್ ಮಾಡಬೇಕು, ಇನ್ನಿತರ ಪ್ರಕ್ರಿಯೆಗಳಾಗಬೇಕು ಅಂತೇಳಿ ಈ ನಾಳೆ ಭಾರತೀಯ ಜನತಾ ಪಾರ್ಟಿ ಕೂಡ ಪ್ರತಿಭಟನೆಯನ್ನು ಮಾಡ್ತದೆ. ಇನ್ನು ಮುಂದೆ ಪರಿಶಿಷ್ಟ ಜಾತಿ ಬಂಧುಗಳು ಕೂಡ ಪ್ರತಿಭಟನೆ ಮಾಡುವಂಥ ವಾತಾವರಣಗಳು ಸೃಷ್ಟಿಯಾಗ್ತಾ ಇದೆ. ಇದಕ್ಕೆ ಮುಂಚಿತವಾಗಿ ಕಾಂಗ್ರೆಸ್ ದಲಿತ ವಿರೋಧಿ ಮಾಡ್ತಾ ಇರುವಂಥ ಕೆಲಸ ಕಾರ್ಯಗಳನ್ನು ಸರಿಪಡಿಸುವಂಥ ಪ್ರಯತ್ನಗಳನ್ನು ಮಾಡಲಿಲ್ಲ ಅಂತೇಳಿ ಆದರೆ ಕರಾವಳಿಯ ಜನತೆ ಒಂದು ಕಡೆಯಿಂದ ಮಹಿಳೆಗೆ ಮಾಡಿದಂಥ ಅಪಮಾನ, ಒಂದು ಕಡೆಯಿಂದ ಮಹಿಳೆಗೆ ದಲಿತರಿಗೆ ಮಾಡಿದಂಥ ಅಪಮಾನ ಕ್ಷಮಿಸುವುದಲ್ಲ ಅಂತ ಹೇಳುವಂಥ ಮಾತನ್ನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ.